ಕತ್ತಲಿನಲ್ಲಿ ಕಾಣದ ವಸ್ತು ದೇಹ, ಬೆಳಕಿನಲ್ಲೂ ಕಾಣದ ವಸ್ತು ಜೀವ. ಇದು ಏಕಾಂತ ಅಲ್ಲವೋ ಯಾವ? ಸರ್ವಜ್ಞರಿಗೆ ಹಗಲು ಇರುಳು ಸಮಭಾವ.
ಜಿನೇಂದ್ರ ದೇವರ ಶಾಸನದಲ್ಲಿ ಅನೇಕ ನಯಗಳು ಇವೆ. ಅವುಗಳಲ್ಲಿ ಮುಖ್ಯ ಒಂದು ನಿಶ್ಚಯನಯ, ಇನ್ನೊಂದು ವ್ಯವಹಾರ ನಯ. ನಿಶ್ಚಯನಯ ವಸ್ತುವಿನ ಅಸ್ತಿತ್ವ ಗುಣ ಶುದ್ಧ ಸ್ವಭಾವವನ್ನು ವರ್ಣಿಸುತ್ತದೆ. ವ್ಯವಹಾರ ನಯವು ವಸ್ತುವಿನ ಅನ್ಯ ವಸ್ತುಗಳ ಸಂಯೋಗದಿಂದ ಉಂಟಾದ ವಿವಿಧ ರೀತಿಯ ಪರ್ಯಾಯಗಳನ್ನು ವರ್ಣಿಸುತ್ತದೆ. ಸಾಮಾನ್ಯವಾಗಿ ಒಂದು ಉದಾಹರಣೆ, ಜೀವವು ಸಿದ್ಧರ ಸಮಾನ ತ್ರೈಕಾಲಿಕ ಶುದ್ಧ ಚೇತನ ಸ್ವಭಾವಿ ಇದೆ, ಇದು ನಿಶ್ಚಯನಯ. ಈಗ ವ್ಯವಹಾರ ನಯ ನೋಡ್ರಿ. ಜೀವವು ನರಕ, ತಿರ್ಯಂಚ, ಮನುಷ್ಯ, ದೇವ ಪರ್ಯಾಯದಲ್ಲಿ ಇದೆ, ಇದು ವ್ಯವಹಾರ ನಯ. ಜೀವದ ಮೂಲ ಮುಖ್ಯ ಸ್ವಭಾವವಲ್ಲದೆಯೇ ವಿಭಾವ ಪರ್ಯಾಯದಲ್ಲಿ ವರ್ತಿಸುವುದು ಜೀವಕ್ಕೆ ದುಃಖದಾಯಕ ಇದೆ. ಕೆಲವು ಜೀವಗಳು ಇದನ್ನು ಗುರುಗಳಿಂದ ತಿಳಿದು ಕೂಡ ವ್ಯವಹಾರವನ್ನು ಬಿಡಲಾರವು. ಕಾರಣ, ಈ ಹಿಂದೆ ಗಳಿಸಿದ ಪಾಪದ ಉದಯದಿಂದ ನಿಶ್ಚಲ ಭಾವದ ಪ್ರಾಪ್ತಿ ಆಗಿಲ್ಲ. ನಿರಂತರ ಪ್ರಯತ್ನದಲ್ಲಿದ್ದರೆ ಮುಂದೆ ಎಂದಾದರೊಮ್ಮೆ ಆಗಬಹುದು.